ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗುಂಡ್ಲುಪೇಟೆ ಪಟ್ಟಣದ ಒಂದನೇ ವಾರ್ಡ್ ಎಚ್ ಎಸ್ ಮಹಾದೇವ ಪ್ರಸಾದ್ ನಗರದಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಅಂತ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿದರು ಉದ್ಯಾನವನ ಪುನರ್ ನಿರ್ಮಾಣ ಹಾಗೂ ಮಹಾದೇವ ಪ್ರಸಾದ್ ನಾಮಫಲಕವಿರುವ ಆರ್ಚನ್ನು ನಿರ್ಮಿಸಿ ವಾರ್ಡಿನ ಸಾರ್ವಜನಿಕ ಬಂಧುಗಳಿಗೆ ಹಾಗೂ ಮಕ್ಕಳಿಗೆ ಶುದ್ಧ ಗಾಳಿ ಸೇವಿಸಿ ಆರೋಗ್ಯ ಕಾಪಾಡಲು ಪುರಸಭೆ ವತಿಯವರು ಸಹಕರಿಸಬೇಕು ಮತ್ತು ಮಹಾದೇವ ಪ್ರಸಾದ್ ರವರ ಕೊಡುಗೆ ಸ್ಮರಿಸಿ ಅವರ ಪುತ್ಥಳಿ ನಿರ್ಮಿಸಬೇಕು ಅಂತ ಪುರಸಭೆ ಮುಖ್ಯಾಧಿಕಾರಿಗಳಾದ ವಸಂತಕುಮಾರ್ ಅವರಿಗೆ ಒತ್ತಾಯಿಸಿದರು ಇದೇ ವೇಳೆ ಚಾಮರಾಜನಗರ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ಲಾ ರಶೀದ್ ಟೌನ್ ಉಪಾಧ್ಯಕ್ಷರಾದ ಸಾಗಿದ ಪಾಷಾ ಟೌನ್ ಗೌರವಾಧ್ಯಕ್ಷ ಶಕೀಲ್ ಟೌನ್ ಸಂಚಾಲಕರಾದ ಮೀಮಿಕ್ರಿ ರಾಜು ರಾಮೇಗೌಡ್ರು ಮುದ್ದಯ್ಯ ರಾಜಿಕ್ ಪಾಷಾ ಸೇರಿದಂತೆ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಹಾಜರಿದ್ದರು ನಮ್ಮ ಕರ್ನಾಟಕ ಕಾವಲು ಪಡೆವತ ಮಾನ್ಯ ಪುರಸಭೆ ಮುಖ್ಯಾಧಿಕಾರಿಗಳಾದ ಕುಮಾರಿ ಮೇಡಮ್ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ವಿಷಯ ಹುಲುಪೇಟೆ ವಾರ್ಡ್ ಎಚ್ ಎಸ್ ಮಹದೇವ್ ಪ್ರಸಾದ್ ನಗರದಲ್ಲಿ ಉದ್ಯಾನವನ ಪುನರ್ ನಿರ್ಮಾಣ ಹಾಗೂ ಮಹದೇವ ಪ್ರಸಾದ್ ನಾಮಫಲಕ ಇರುವ ಆರ್ಚನ್ನು ನಿರ್ಮಿಸಿ ವಾರ್ಡಿನ ಸಾರ್ವಜನಿಕ ಬಂಧುಗಳು ಹಾಗೂ ಮಕ್ಕಳಿಗೆ ಶುದ್ಧ ಗಾಳಿ ಸೇವಿಸಿ ಆರೋಗ್ಯ ಕಾಪಾಡಲು ಪುರಸಭೆ ವತಿಯಿಂದ ಸಹಕರಿಸಬೇಕು ಪಾರ್ಕ್ ನಿರ್ಮಾಣ ನಿರ್ಮಾಣ ಸಹಕರಿಸಬೇಕು ಮತ್ತು ಮಾದೇಪ್ರಸಾದ್ ನಗರ ಕೊಡುಗೆ ಸ್ಮರಿಸಿ ಅವರ ಪುತಳಿ ನಿರ್ಮಾಣ ಮಾಡಬೇಕೆಂದು ಸಾರ್ವಜನಿಕರ ಪರವಾಗಿ ನಮ್ಮ ಸಂಘಟನೆ ವತಿಯಿಂದ ಮಾನ್ಯ ಮುಖ್ಯ ಮುಖ್ಯಾಧಿಕಾರಿಗಳಾದ ವಸಂತಕುಮಾರಿ ಮೇಡಮ್ ಅವರವರಿಗೆ ನಾವು ಮನವಿಯನ್ನು ಸಲ್ಲಿಸುವ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ಕೊತೇವೆ ಅದರಿಲ್ಲಿ ಪಾರ್ಕನ್ನು ನಾವು ಈಗ ಬಜೆಟನ್ನು ಕೂಡ ನಾವು ಪಾರ್ಕನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶವನ್ನು ಕೇಳಿದ್ದೀವಿ ಖಂಡಿತ ಮನವಿಯನ್ನು ಪರಿಶೀಲನೆ ಮಾಡಿ ಏನೇನು